ಸ್ನೇಹಿತರೆ, ಇಂದು ಗುರುವಾರ. ಇಂದಿನಿಂದ ಆಷಾಢ ಮಾಸ ಆರಂಭವಾಗ್ತಾ ಇದೆ. ಈ ಆಷಾಢ ಮಾಸ ಅಂದರೆ ಅತ್ಯಂತ ಶುಭಕರವಾದಂಥ ಮಾಸ ಅಂತಲೇ ಹೇಳಲಾಗುತ್ತೆ. ಆದರೆ ಈ ಆಷಾಢ ಮಾಸದಲ್ಲಿ ಶುಭ ಕಾರ್ಯಗಳನ್ನು ಜರುಗಿಸುವುದಿಲ್ಲ. ಯಾಕಂದರೆ ಈ ಆಷಾಢ ಮಾಸದಲ್ಲಿ ಮಹಾವಿಷ್ಣುವು ಯೋಗ ನಿದ್ರೆಯಲ್ಲಿ ಇರೋದ್ರಿಂದ ಶುಭ ಕಾರ್ಯಗಳನ್ನು ಜರುಗಿಸೋದಿಲ್ಲ. ಆದರೆ ಈ ಆಷಾಢ ಮಾಸದಲ್ಲಿ ಮಾಡುವಂಥ ಪೂಜೆ ಪುನಸ್ಕಾರಗಳು, ವ್ರತಾಚರಣೆಗಳು ನಮಗೆ ಸಿದ್ಧಿಸುತ್ತೆ ಅಂತಲೇ ಹೇಳಲಾಗುತ್ತೆ. ಅದರಲ್ಲೂ ಮುಖ್ಯವಾಗಿ ಮಹಾಲಕ್ಷ್ಮಿಯ ವ್ರತಾಚರಣೆ, ಆಷಾಢ ಲಕ್ಷ್ಮಿ ವ್ರತಾಚರಣೆ, ವೈಭವ ಲಕ್ಷ್ಮಿ ವ್ರತಾಚರಣೆಯನ್ನು ಆಚರಿಸಲಾಗುತ್ತೆ. ಈ ರೀತಿ ವ್ರತಾಚರಣೆಗಳನ್ನು ಆಚರಣೆ ಮಾಡೋದ್ರಿಂದ ಲಕ್ಷ್ಮಿಯ ಅನುಗ್ರಹ ನಮಗೆ ಸುಲಭವಾಗಿ ಸಿಗತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ಆಷಾಢ ಮಾಸದ ವಿಶೇಷತೆ ಅಂದರೆ ಈ ಮಾಸದಲ್ಲಿ ಪೌರ್ಣಮಿಯ ದಿನ ಚಂದ್ರನು ಪೂರ್ವಾಷಾಢ ನಕ್ಷತ್ರದ ಸಮೀಪದಲ್ಲಿ ಸಂಚರಿಸ್ತಾ ಇರ್ತಾರೆ. ಹಾಗಾಗಿ ಈ ಮಾಸಕ್ಕೆ ಆಷಾಢ ಮಾಸ ಅಂತ ಕರೀತಾರೆ ಸ್ನೇಹಿತರೆ. ಅಲ್ಲದೆ ಈ ಮಾಸದಲ್ಲಿ ಸೂರ್ಯನು ಕರ್ಕಾಟಕ ರಾಶಿಯಲ್ಲಿ ಪ್ರವೇಶಿಸ್ತಾರೆ. ಹಾಗಾಗಿ ಈ ಮಾಸದಲ್ಲಿ ನಮಗೆ ವಿಶೇಷ ಶಕ್ತಿ ಇರುವಂಥ ಮಾಸ ಅಂತಲೇ ಹೇಳಲಾಗುತ್ತೆ. ಉತ್ತರಾಯಣ ಪೂರ್ತಿಯಾಗಿ ದಕ್ಷಿಣಾಯಣಕ್ಕೆ ಕೂಡ ಕಾಲಿಡ್ತೇವೆ. ಈ ದಕ್ಷಿಣಾಯಣ ನಮಗೆ ಸಂಕ್ರಾಂತಿವರೆಗೂ ಕೂಡ ಇರುತ್ತೆ ಸ್ನೇಹಿತರೆ. ಆದ್ದರಿಂದ ಈ ಒಂದು ಮಾಸದಲ್ಲಿ ನವದಂಪತಿಗಳು ಅಂದರೆ ಹೊಸದಾಗಿ ಯಾರೆಲ್ಲ ಮದುವೆ ಆಗಿರ್ತಾರೆ ಅಂಥವರು ಈ ಒಂದು ಆಷಾಢಕ್ಕೆ ಅವರ ತವರು ಮನೆಗೆ ಹೋಗುವಂಥದ್ದು. ಹೆಣ್ಣು ಮಕ್ಕಳು ತವರು ಮನೆಗೆ ಹೋಗ್ತಾರೆ ಸ್ನೇಹಿತರೆ. ಅಂದರೆ ಗಂಡ ಹೆಂಡತಿ ಈ ಮಾಸದಲ್ಲಿ ಸೇರಬಾರ್ದು ಅಂತಲೇ ಹೇಳ್ತಾರೆ. ಈ ಮಾಸದಲ್ಲಿ ಸೇರಿ ಅವರು ಏನಾದರೂ ಗರ್ಭಿಣಿಯಾದಂಥ ಸಂದರ್ಭದಲ್ಲಿ ಬೇಸಿಗೆ ಕಾಲದಲ್ಲಿ ಮಗುವಿನ ಜನನ ಆಗುತ್ತೆ. ಆ ಸಂದರ್ಭದಲ್ಲಿ ತಾಯಿ ಮತ್ತು ಏನಿರುತ್ತೆ, ಬಾಣಂತನ ಅನ್ನೋದೇನಿರುತ್ತೆ, ಮಗುವಿನ ಒಂದು ಶಿಶುವಿನ ಆರೈಕೆ ಅಷ್ಟೊಂದು ಸುಲಭವಾಗಿರೋದಿಲ್ಲ. ಮಗುವಿನ ಆರೋಗ್ಯ ಮತ್ತು ತಾಯಿಯ ಆರೋಗ್ಯದಲ್ಲಿ ಏರುಪೇರುಗಳು ಉಂಟಾಗುತ್ತೆ ಅಂತಾನೆ ನಮ್ಮ ಹಿರಿಯರು ಈ ಒಂದು ಪದ್ಧತಿಯನ್ನು ಆಚರಿಸಿದರೆ. ನಾವು ಸಾಂಪ್ರದಾಯಿಕವಾಗಿ ಹೇಗೆ ನಂಬ್ತೀವೋ ಅದೇ ರೀತಿಯಲ್ಲಿ ಇದಕ್ಕೂ ಕೂಡ ವೈಜ್ಞಾನಿಕ ಕಾರಣಗಳು ಕೂಡ ಇದೆ ಸ್ನೇಹಿತರೆ. ಇನ್ನು ಈ ಒಂದು ಆಷಾಢ ಮಾಸ ಅಂತಂದರೆ ಆಷಾಢ ಮಾಸದಲ್ಲಿ ಅತ್ತೆ ಮತ್ತು ಸೊಸೆ ಒಂದೇ ಹೊಸ್ತಿಲಲ್ಲಿ, ಅಂದರೆ ಅತ್ತೆ ಸೊಸೆ ಒಂದು ಕಡೆ ಇರಬಾರ್ದು, ಒಂದೇ ಹೊಸ್ತಿಲಲ್ಲಿ ಓಡಾಡಬಾರ್ದು, ಅದು ಶುಭ ಅಲ್ಲ ಅಂತ ಕೂಡ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಆಷಾಢ ಮಾಸದಲ್ಲಿ ನವದಂಪತಿಗಳು ಏನಿರ್ತಾರೆ, ಹೆಂಡತಿ ಏನಿರ್ತಾಳೆ ಅವರನ್ನು ತವರಿಗೆ ಕಳಿಸಲಾಗುತ್ತೆ. ಇನ್ನು ಆಷಾಢ ಮಾಸದಲ್ಲಿ ಕೈಗೆ ಗೋರಂಟಿಯನ್ನು ಹಾಕ್ಕೊಳ್ಳೋದ್ರಿಂದನೂ ಕೂಡ ಒಂದು ಒಳ್ಳೆಯ ಒಂದು ದಾಂಪತ್ಯ ಜೀವನ ಇರುತ್ತೆ. ಒಳ್ಳೆಯ ಗಂಡ ನಮಗೆ ಸಿಗಬೇಕು, ನಮ್ಮ ಇಷ್ಟಪಡುವ ರೀತಿಯ ಗಂಡ ಸಿಗಬೇಕು ಅಂದರೆ ಆಷಾಢ ಮಾಸದಲ್ಲಿ ಕೈಗೆ ಕಾಲಿಗೆ ಗೋರಂಟಿಯನ್ನು ಹಾಕುವ ಆಚರಣೆ ಕೂಡ ಇದೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಆಷಾಢ ಮಾಸ ಅಂದರೆ ವಿಶೇಷ ಅಂತಲೇ ಹೇಳ್ಬೋದು. ಇನ್ನು ಆಷಾಢ ಮಾಸದಲ್ಲಿ ಲಕ್ಷ್ಮೀ ವ್ರತಾಚರಣೆ ನಾನು ತಿಳಿಸ್ಕೊಟ್ಟ ಹಾಗೆ ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡುವುದು ಕೂಡ ತುಂಬಾ ಒಳ್ಳೆಯದು ಅಂತಲೇ ಹೇಳಲಾಗುತ್ತೆ. ಹಾಗೆ ಸ್ನೇಹಿತರೆ, ಈ ಆಷಾಢ ಗುರುವಾರ ಇರೋದ್ರಿಂದ ಈ ದಿನ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಈ ಚಿಕ್ಕ ಗಂಟನ್ನು ಕಟ್ಟಬೇಕಾಗತ್ತೆ ಸ್ನೇಹಿತರೆ. ಈ ಚಿಕ್ಕ ಗಂಟನ್ನು ಕಟ್ಟೋದ್ರಿಂದ ಲಕ್ಷ್ಮಿ ಅನುಗ್ರಹ ನಿಮಗೆ ಲಭಿಸುತ್ತೆ. ಗುರುವಾರ ಶುಕ್ರವಾರ ಎರಡೂ ದಿನವೂ ಕೂಡ ಲಕ್ಷ್ಮಿಯ ವಾರ. ಯಾಕಂದರೆ ಲಕ್ಷ್ಮಿಯ ಅನುಗ್ರಹ ನಮಗೆ ಸಿಗಬೇಕು ಅಂದರೆ ಈ ಗುರುವಾರ ಶುಕ್ರವಾರದ ದಿನ ನಾವು ಲಕ್ಷ್ಮಿಯನ್ನು ಭಕ್ತಿ ಶ್ರದ್ಧೆಯಿಂದ ಆರಾಧಿಸಬೇಕಾಗತ್ತೆ. ಈ ಒಂದು ಆಷಾಢ ಮಾಸದಲ್ಲಿ ಶುಕ್ರವಾರ ಮಹಾಲಕ್ಷ್ಮಿಯ ವ್ರತಾಚರಣೆಯನ್ನು ಮಾಡಿದರೆ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ಉಪ್ಪಿನ ದೀಪವನ್ನು ಬೆಳಗಿಸೋದು ಕೂಡ ತುಂಬ ಶುಭ ಅಂತಲೇ ಹೇಳ್ತಾರೆ. ಆಷಾಢ ಶುಕ್ರವಾರದ ದಿನ ಉಪ್ಪಿನ ದೀಪವನ್ನು ಬೆಳಗಿಸಿದ್ರೆ ಅಂದರೆ ಏನಾದರೂ ನಾವು ಕೋರಿಕೆಗಳನ್ನು ಇಷ್ಟಾರ್ಥಗಳನ್ನು ಇಟ್ಕೊಂಡು ಸಂಕಲ್ಪ ಮಾಡಿಕೊಂಡು ಉಪ್ಪಿನ ದೀಪವನ್ನು ಬೆಳಗಿಸೋದ್ರಿಂದ ನಮ್ಮ ಒಂದು ಸಂಕಲ್ಪಗಳು ಈಡೇರುತ್ತೆ ಅಂತಲೇ ಹೇಳಲಾಗುತ್ತೆ. 3 ವಾರ 5 ವಾರ ನೀವು ಉಪ್ಪಿನ ದೀಪವನ್ನು ಕೂಡ ಬೆಳಗಿಸ್ಬೋದು ಸ್ನೇಹಿತರೆ. ಅದೇ ರೀತಿಯಲ್ಲಿ ಮನೆಯ ಮುಖ್ಯ ದ್ವಾರಕ್ಕೆ ಈ ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಮನೆಯ ಮುಖ್ಯ ದ್ವಾರ ಅಂದರೆ ಮಹಾಲಕ್ಷ್ಮಿ ಆ ಮುಖ್ಯ ದ್ವಾರದಲ್ಲಿ ನೆಲೆಯೂರಿರ್ತಾಳೆ ಅಂತಲೇ ಹೇಳಲಾಗುತ್ತೆ. ಆ ತಾಯಿ ನಿವಾಸಿಸುವಂಥ ಈ ಮುಖ್ಯ ದ್ವಾರಕ್ಕೆ ಈ ಚಿಕ್ಕ ಗಂಟನ್ನು ನಾವು ಕಟ್ಟೋದ್ರಿಂದ ನಮ್ಮ ಮನೆಗೆ ಧನಾಕರ್ಷಣೆ ಆಗುತ್ತೆ, ಜನಾಕರ್ಷಣೆ ಆಗುತ್ತೆ, ವಿಪರೀತವಾದಂಥ ದುಡ್ಡು ಬರುತ್ತೆ. ನಾನಾ ಮೂಲಗಳಿಂದ 4 ದಿಕ್ಕುಗಳಿಂದನೂ ಕೂಡ ಹಣ ನಮಗೆ ದುಡ್ಡು ಬರುತ್ತೆ, ಸೇರುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಿದ್ರೆ ಈ ಚಿಕ್ಕ ಗಂಟಲ್ಲಿ ಯಾವ ವಸ್ತುಗಳನ್ನು ಇಡಬೇಕು, ಯಾವ ಸಮಯದಲ್ಲಿ ಈ ಚಿಕ್ಕ ಗಂಟನ್ನು ಕಟ್ಟಬೇಕು ಅಂತ ನೋಡೋದಾದರೆ ಸ್ನೇಹಿತರೆ, ಈ ದಿನ ಗೋಧೂಳಿ ಸಮಯದಲ್ಲಿ ಈ ಒಂದು ಚಿಕ್ಕ ಗಂಟನ್ನು ನೀವು ಕಟ್ಟಬೇಕಾಗುತ್ತೆ ಸ್ನೇಹಿತರೆ, ಮುಖ್ಯ ದ್ವಾರದ ಮೇಲ್ಭಾಗದಲ್ಲಿ. ಸ್ನೇಹಿತರೆ, ಸಾಯಂಕಾಲ 5:15ರಿಂದ 6:30ರ ಒಳಗಡೆ ಈ ಒಂದು ಚಿಕ್ಕ ಗಂಟನ್ನು ನೀವು ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಟಿ ಒಂದು ಹೂವನ್ನು ಇಟ್ಟು ಪೂಜಿಸಬೇಕಾಗತ್ತೆ ಸ್ನೇಹಿತರೆ. ಈ ಚಿಕ್ಕ ಗಂಟನ್ನು ಕಟ್ಟೋದಕ್ಕೆ ಒಂದು ಹಳದಿ ಬಣ್ಣದ ವಸ್ತ್ರವನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಶುಭ್ರವಾಗಿರಬೇಕು, ಹಾಗೆ ಯಾವುದೇ ರೀತಿ ಯೂಸ್ ಮಾಡಿರೋ ತೆಗೆದುಕೊಳ್ಬೇಡಿ. ಹೊಸದನ್ನು ತೆಗೆದುಕೊಂಡು ಚೆನ್ನಾಗಿ ತೊಳೆದು ಒಣಗಿಸಿ ಇಟ್ಕೊಳ್ಳಿ. ಅನಂತರವಾಗಿ ಸ್ನೇಹಿತರೆ, ಇದಕ್ಕೆ 5 ಕವಡೆ ಅಂದರೆ ಹಳದಿ ಬಣ್ಣದ ಕವಡೆಯನ್ನು ತೆಗೆದುಕೊಳ್ಳಿ. ಹಾಗೆಯೇ ಸ್ನೇಹಿತರೆ, ಇದರ ಜೊತೆಗೆ 5 ನಿಮಗೆ ತಾವರೆ ಬೀಜ ಸಿಗುತ್ತೆ ಸ್ನೇಹಿತರೆ. ಇವೆಲ್ಲ ಕೂಡ ಕವಡೆ ತಾವರೆ ಬೀಜ, ಇದೆಲ್ಲವೂ ನಮಗೆ ಈ ಒಂದು ಪೂಜಾ ಸ್ಟೋರ್ಗಳಲ್ಲಿ ಸಿಗುತ್ತೆ, ಅಲ್ಲಿಂದ ತೆಗೆದುಕೊಳ್ಳುವಂಥದ್ದು. ಹಾಗೆ ಅದರ ಜೊತೆಗೆ ಸ್ನೇಹಿತರೆ 5 5 ರು ನಾಣ್ಯ, 5 ರು ನಾಣ್ಯವನ್ನು 5ನ್ನು ತೆಗೆದುಕೊಳ್ಳಿ. 5 ಅನ್ನೋದು ಲಕ್ಷ್ಮೀ ಸ್ವರೂಪ, 5 ಅನ್ನೋದು ಲಕ್ಕಿ ನಂಬರ್ ಅಂತಲೇ ಹೇಳ್ಬೋದು. ಶುಕ್ರನ ಅನುಗ್ರಹ ಲಭಿಸ್ತು, ಗುರುವಿನ ಅನುಗ್ರಹ ಲಭಿಸ್ತು ಅಂದರೆ ಖಂಡಿತ ಒಳಿತನ್ನು ಕಾಣ್ತೀವಿ ನಾವು ಜೀವನದಲ್ಲಿ. ಹಾಗಾಗಿ ಈ ಹಳದಿ ಬಣ್ಣ ಅಂದರೆ ಗುರುವಿನ ಸಂಕೇತ. ಹಾಗಾಗಿ ಹಳದಿ ಬಣ್ಣದ ಬಟ್ಟೆಗೆ 5 ರು ನಾಣ್ಯ ಅಂದರೆ ಲಕ್ಷ್ಮಿ ಮತ್ತು ಶುಕ್ರನ ಸಂಕೇತ. ಹಾಗೆಯೇ ಈ ಒಂದು ಕವಡೆ ಲಕ್ಷ್ಮಿಯ ಸ್ವರೂಪವಾದಂಥದ್ದು, ತಾವರೆ ಬೀಜ ಕೂಡ ಲಕ್ಷ್ಮಿಯ ಸ್ವರೂಪವಾದಂಥದ್ದು. ಇವಿಷ್ಟನ್ನು ನಾವು ಹಾಕಬೇಕಾಗುತ್ತೆ. ಹಾಗೆ ಇದ್ರ ಜೊತೆಗೆ ಸ್ವಲ್ಪ ಸುಗಂಧ ದ್ರವ್ಯ, ಅತ್ತರಾಗಿರ್ಬೋದು ಅಥವಾ ಯಾವುದಾದ್ರೂ ರೋಸ್ ವಾಟರ್ ಇರ್ಬೋದು, ಅಥವಾ ಇದ್ಯಾವುದೂ ಇಲ್ಲಾಂದರೆ ಸ್ವಲ್ಪ ಪಚ್ಚೆ ಕರ್ಪೂರದ ಪುಡಿಯನ್ನು ಕೂಡ ಇದಕ್ಕೆ ಹಾಕ್ಬಿಟ್ಟು ಈ ಗಂಟನ್ನು ಕಟ್ಟಿ ಆ ಗಂಟಕ್ಕೂ ಕೂಡ ಸ್ವಲ್ಪ ಅರಿಶಿಣ ಕುಂಕುಮದ ಬೊಟ್ಟನ್ನು ಇಟ್ಟು ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಇದನ್ನು ಇಟ್ಟು ಪೂಜಿಸಿ ಸ್ನೇಹಿತರೆ. ಇದನ್ನು ಸಾಯಂಕಾಲ ನೀವು ದೀಪಾರಾಧನೆ ಮಾಡಿ ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಇದನ್ನು ಇಟ್ಟು ಧೂಪ ದೀಪ ಎಲ್ಲ ಮಾಡಿ ನಮಸ್ಕಾರ ಮಾಡ್ಕೊಳ್ಳಿ ಸ್ನೇಹಿತರೆ. ಇದೆಲ್ಲ ಮಾಡಿ ಆದ ನಂತರ ಮುಖ್ಯ ದ್ವಾರದ ಮೇಲ್ಭಾಗದಲ್ಲಿ ಇದನ್ನು ತಂದು ಕಟ್ಟಿ ಅನಂತರವಾಗಿ ಅದರ ಮೇಲೆ ಒಂದು ಪುಷ್ಪವನ್ನು ಇಟ್ಟು ಒಂದು ಪೂಜೆ ಮಾಡಿ ನಮಸ್ಕರಿಸ್ಕೊಳ್ಳಿ. ಪ್ರತಿನಿತ್ಯ ನೀವು ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಇದಕ್ಕೂ ಕೂಡ ಪೂಜೆ ಮಾಡ್ಕೊಂಡು ಬನ್ನಿ. ಇದನ್ನು ಪೂಜೆ ಮಾಡಿ ಈ ರೀತಿ ಕಟ್ಟಿದ ನಂತರ ಸ್ನೇಹಿತರೆ ವಿಪರೀತ ಧನ ಪ್ರಾಪ್ತಿ ಯೋಗ ಬರುತ್ತೆ. ನಾನಾ ಮೂಲಗಳಿಂದ ಧನಾಗಮನವಾಗುತ್ತೆ. ವಿಪರೀತ ಹಣ ಬರೋದ್ರಿಂದ ಕಷ್ಟಗಳೆಲ್ಲ ದೂರವಾಗುತ್ತೆ, ಸಾಲಬಾಧೆ ದೂರವಾಗುತ್ತೆ, ಗಂಡನ ಸಂಪಾದನೆ ಹೆಚ್ಚಾಗುತ್ತೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಹಣವನ್ನು ಆಕರ್ಷಣೆ ಮಾಡುವಂಥ ಒಂದು ಚಿಕ್ಕ ಗಂಟು. ಈ ಗಂಟನ್ನು ಕಟ್ಕೊಂಡ ನಂತರ ನಿಮ್ಮ ಜೀವನದಲ್ಲಿ ಎಲ್ಲವೂ ಕೂಡ ಏಳಿಗೆಯನ್ನು ನೋಡ್ತೀರಾ. ಯಾವುದೇ ರೀತಿ ಜೀವನದಲ್ಲಿ ಕಷ್ಟ ಅನ್ನೋದು ಇರೋದಿಲ್ಲ ಸ್ನೇಹಿತರೆ. ಮುಖ್ಯವಾಗಿ ಹಣಕಾಸಿನ ಕಷ್ಟ ಇರೋದಿಲ್ಲ. ವಿಪರೀತ ಸಂಪಾದನೆ ಆಗುತ್ತೆ. ವೃತ್ತಿ ಜೀವನದಲ್ಲಿ ಒಳ್ಳೆಯ ಯಶಸ್ಸನ್ನು ಕಾಣ್ತೀರಾ. ಹಣ, ಆಸ್ತಿ, ಕಾರು, ಬಂಗ್ಲೆ, ಮನೆ ಏನು ಬೇಕು ಎಲ್ಲದನ್ನು ಸಂಪಾದನೆ ಮಾಡುವಂಥ ಯೋಗ ಬರುತ್ತೆ. ಕಷ್ಟಗಳೆಲ್ಲವೂ ಮಂಜಿನಂತೆ ಕರಗಿ ಹೋಗುತ್ತೆ ಸ್ನೇಹಿತರೆ. ಆಶ್ಚರ್ಯ ಪಡುವಷ್ಟರ ರೀತಿಗೆ ನಿಮ್ಮ ಜೀವನ ಬದಲಾಗುತ್ತೆ. ಈ ಚಿಕ್ಕ ಪರಿಹಾರ ಮಾಡ್ಕೊಂಡು ನೋಡಿ, ನೀವೇ ಆಶ್ಚರ್ಯ ಪಡ್ತೀರಾ. ಇದನ್ನು ಮತ್ತೆ ನೀವು ಒಂದು 3 ತಿಂಗಳ ತನಕ ಅಲ್ಲೇ ಬಿಟ್ಬಿಟ್ಟು 3 ತಿಂಗಳ ನಂತರ ಬದಲಾಯಿಸ್ಬೋದು. ಯಾವುದಾದ್ರೂ ಗುರುವಾರದ ದಿನ ಇದನ್ನು ಬದಲಾಯಿಸಿ ಮತ್ತೆ ಇದೇ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಇದರಲ್ಲಿರುವಂಥ ವಸ್ತುಗಳನ್ನು ಮತ್ತೆ ಮರುಬಳಕೆ ಮಾಡ್ಕೊಳ್ಬೋದು ಸ್ನೇಹಿತರೆ. ಇದೇ ರೀತಿ ನೀವು ಮಾಡಿಕೊಂಡು ಶಕ್ತಿ ತುಂಬ್ತಾ ಬನ್ನಿ, ಎಲ್ಲವೂ ಒಳಿತನ್ನು ಕಾಣ್ತೀರಾ. ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ. Thank you.